ಪ್ರತಿದಿನ ದೇವರ ವಾಕ್ಯ.
1 ಸಮುವೇಲನು 17ನೇ ಅಧ್ಯಾಯ 39ನೇ ವಾಕ್ಯ. ದಾವೀದನು ಯುದ್ಧ ವಸ್ತ್ರದ ಮೇಲೆ ಕತ್ತಿಯನ್ನು ಬಿಗಿದುಕೊಂಡ ನಂತರ ನಡೆಯಬಹುದೋ ಎಂದು ಪರೀಕ್ಷಿಸಿದ ಮೇಲೆ ಸೌಲನಿಗೆ, ನನಗೆ ಅಭ್ಯಾಸವಿಲ್ಲದರಿಂದ ಇವುಗಳನ್ನು ಧರಿಸಿಕೊಂಡು ನಡೆಯಲಾರೆ ಎಂದು ಹೇಳಿ ಅವುಗಳನ್ನು ತೆಗೆದಿಟ್ಟನು. ಈ ವಾಕ್ಯದಲ್ಲಿ ದಾವೀದನು ಗೋಲಿಯಾತನಿಗೆ ವಿರೋಧವಾಗಿ ಯುದ್ಧಕ್ಕೋಸ್ಕರ ಹೊರಡುವುದಕ್ಕೆ ಮುಂದಾದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಗೋಲಿಯಾತನಿಗೆ ವಿರೋಧವಾಗಿ ಯುದ್ಧಕ್ಕೆ ಹೋಗುವುದಕ್ಕೆ ಯಾರು ಕೂಡ ಮುಂದಾಗದೆ ಎಲ್ಲರೂ ಕೂಡ ಭಯಪಟ್ಟು ಅರಸನಾಗಿದ್ದಂಥ ಸೌಲನು ಕೂಡ ಭಯದಲ್ಲಿಯೇ ಕೂತಿದ್ದರು. ಆದರೆ ಇವುಗಳ ಮಧ್ಯದಲ್ಲಿ ದಾವೀದನಾದರೂ ಸುನ್ನತಿ ಇಲ್ಲದೆ ಇರುವಂಥ ಈ ಗೋಲಿಯಾತನು ಎಷ್ಟರವನು, ನಾನು ಅವನಿಗೆ ವಿರೋಧವಾಗಿ ಯುದ್ಧಕ್ಕೋಸ್ಕರ ಹೋಗುತ್ತೇನೆಂಬುದಾಗಿ ಹೇಳಿ ಆ ಒಂದು ಸಂಗತಿಯನ್ನ ಅರಸನಿಗೆ ತಿಳಿಸುವಾಗ ಸೌಲನು ಅವನನ್ನ ಕರೆದು ತನ್ನ ಯುದ್ಧ ವಸ್ತ್ರಗಳನ್ನ, ಕವಚಗಳನ್ನ ಅವನಿಗೆ ಕೊಟ್ಟನು. ದಾವೀದನು ಅದನ್ನೆಲ್ಲ ಬಿಗಿದುಕೊಂಡು ನಡೆಯುವುದಕ್ಕಾಗುತ್ತದೆ ಎಂಬುದಾಗಿ ನೋಡಿದಾಗ ಅವನಿಗೆ ನಡೆಯಲೂ ಕೂಡ ಆಗಲಿಲ್ಲ. ಆಗ ಅದನ್ನೆಲ್ಲ ಬಿಚ್ಚಿಟ್ಟು ನನಗೆ ಅಭ್ಯಾಸವಿಲ್ಲ ಎಂಬುದಾಗಿ ಹೇಳಿ ತನ್ನ ಕೈಯಲ್ಲಿ ಒಂದು ಕೋಲನ್ನು ತೆಗೆದುಕೊಂಡು 5 ನುಣುಪು ಕಲ್ಲನ್ನು ಆಯ್ದುಕೊಂಡು ಗೋಲಿಯಾತನಿಗೆ ವಿರೋಧವಾಗಿ ಯುದ್ಧಕ್ಕೆ ಹೋಗಿ ಆ ನುಣುಪು ಕಲ್ಲಿನಿಂದ ಅವನನ್ನ ಕೊಂದು ಹಾಕುವಂತೆ ಕಾರ್ಯಗಳು ನಡೆದವು. ಅಂದ್ರೆ ಇಲ್ಲಿ ನೋಡುವಂತ ಸಮಯದಲ್ಲಿ ದಾವೀದನು ಗೋಲಿಯಾತನನ್ನ ಕೊಲ್ಲುತ್ತೇನೆಂಬುದಾಗಿ ಹೇಳಿದಾಗ ಸೌಲನು ಅವನಿಗೆ ಯುದ್ಧ ವಸ್ತ್ರಗಳನ್ನ, ಕವಚಗಳನ್ನ ಕೊಡುತ್ತಾ ಇದ್ದಾನೆ. ಅಂದ್ರೆ ಮನುಷ್ಯರು ಅವನಿಗೆ ಆ ಕಾರ್ಯಗಳನ್ನ ಮಾಡುವುದಕ್ಕೆ ತಮ್ಮದೇ ಆದಂತ ಕೆಲವೊಂದು ಸಲಹೆಗಳನ್ನ, ಕೆಲವೊಂದು ಕಾರ್ಯಗಳನ್ನ ಕೊಡುತ್ತಾ ಇದ್ದಾರೆ. ಆದರೆ ದಾವೀದನಿಗೆ ಅದ್ಯಾವುದರ ಅಗತ್ಯ ಕೂಡ ಇರಲಿಲ್ಲ. ಹಾಗೆ ಅವನು ಜನರನ್ನ ಮೆಚ್ಚಿಸಬೇಕೆಂಬುದಾಗಿ ಏನನ್ನೂ ಕೂಡ ಮಾಡಲಿಲ್ಲ. ಅವನಿಗೆ ಆಗುತ್ತಿಲ್ಲ ಎಂದು ಹೇಳಿದ ಮೇಲೆ ಆ ಕವಚಗಳನ್ನೆಲ್ಲ ಬಿಚ್ಚಿಟ್ಟು ತಾನು ಯಾವೊಂದು ನಂಬಿಕೆಯಿಂದ, ಯಾವೊಂದು ಧೈರ್ಯದಿಂದ ಗೋಲಿಯಾತನಿಗೆ ವಿರೋಧವಾಗಿ ಹೋಗುತ್ತೇನೆಂಬುದಾಗಿ ಹೇಳಿದನೋ ಅದೇ ಧೈರ್ಯದಿಂದ, ಅದೇ ನಂಬಿಕೆಯಿಂದ, ಅಂದ್ರೆ ದೇವರ ಮೇಲಿರುವಂತಹ ಭರವಸೆಯಿಂದ ಆ ಒಂದು ಯುದ್ಧಕ್ಕೋಸ್ಕರ ಹೊರಟನು. ದೇವರೇ ಅವನಿಗೆ ಪೂರ್ಣವಾದಂಥ ಜಯವನ್ನ ಕೊಟ್ಟರು. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ನಮ್ಮ ಜೀವಿತಗಳಲ್ಲಿ ಕೂಡ ನಾವು ಕೆಲವೊಂದು ದೃಢವಾದಂತಹ ತೀರ್ಮಾನಗಳನ್ನು ಮಾಡಿ ಮುಂದೆ ಸಾಗುವಾಗ ಕೆಲವು ಜನರು ಬಂದು ಅವರ ಸಲಹೆಗಳನ್ನು ಕೊಟ್ಟು ಅವರ ಕೆಲವೊಂದು ಕಾರ್ಯಗಳನ್ನು ನಮ್ಮ ಜೀವಿತದ ಒಳಗೆ ಹಾಕುವುದಕ್ಕೆ ಪ್ರಯತ್ನ ಪಡುತ್ತಾರೆ. ನಮಗೆ ಅದು ಬೇಕಿಲ್ಲ, ನಮಗೆ ಅದರ ಅವಶ್ಯಕತೆ ಇಲ್ಲ ಎಂಬುದಾಗಿ ನಾವು ತಿಳಿದ ಮೇಲೆ ಅದನ್ನು ತೆಗೆದುಕೊಳ್ಳುವಂತ ಅವಶ್ಯಕತೆ ಇಲ್ಲ. ಆ ರೀತಿಯಾಗಿ ಜನರನ್ನ ಮೆಚ್ಚಿಸುವಂತ ಯಾವುದೇ ಅಗತ್ಯವಿಲ್ಲ. ನಾವು ದೇವರ ಮೇಲೆ ಭರವಸೆಯನ್ನ ಇಟ್ಟು, ಆತನ ಮೇಲೆ ನಂಬಿಕೆಯನ್ನ ಇಟ್ಟು, ಆತನ ಮಾರ್ಗದರ್ಶನದ ಮೇರೆಗೆ ಜೀವಿತವನ್ನ ಮುನ್ನಡೆಸುತ್ತಾ ಇರುವುದರಿಂದ ಮನುಷ್ಯರ ಸಹಾಯಗಳು, ಮನುಷ್ಯರು ಕೊಡುವಂಥ ಕಾರ್ಯಗಳು ಬೇಕಾಗಿಲ್ಲ. ಕಾರಣ ಅದನ್ನು ತೆಗೆದುಕೊಂಡರೆ ನಾನು ಕೊಟ್ಟದ್ದರಿಂದಲೇ ಇವನ ಜೀವಿತದಲ್ಲಿ ಇದು ಸಂಭವಿಸುತ್ತೆ ಎಂಬುದಾಗಿ ಅವರಿಗೆ ಹೇಳುವುದಕ್ಕೆ ಆಸ್ಪದವಾಗುತ್ತದೆ. ಆದ್ದರಿಂದ ಅವುಗಳು ಬೇಡ ಎಂಬುದಾಗಿ ತಿರಸ್ಕರಿಸಿಬಿಟ್ಟು, ಎರಡನೆಯದಾಗಿ ಮನುಷ್ಯರನ್ನ ಮೆಚ್ಚಿಸುವುದಕ್ಕಾಗಿ ನಮಗೆ ಆಗದೇ ಇದ್ದರೂ ಕೂಡ ಕೆಲವೊಂದು ವಿಷಯಗಳನ್ನು ಇಟ್ಟುಕೊಂಡು ಅದರಲ್ಲಿ ಕಷ್ಟಪಟ್ಟು ಅವರಿಗೆ ತೋರಿಸುವುದಕ್ಕೋಸ್ಕರ ಶ್ರಮ ಪಡುವುದಕ್ಕಿಂತ ಇದು ಬೇಡ ಎಂಬುದಾಗಿ ಅವುಗಳನ್ನು ತಳ್ಳಿ ಹಾಕಿ ಪ್ರಾರ್ಥನೆಯಲ್ಲಿ ದೃಢವಾಗಿದ್ದು ನಂಬಿಕೆಯಿಂದ ಜೀವಿತವನ್ನು ನಡೆಸುವುದಾದರೆ ದೇವರು ನಮ್ಮ ಪ್ರಾರ್ಥನೆಗಳಿಗೆ ಉತ್ತರವನ್ನು ಕೊಟ್ಟು ನಮ್ಮಲ್ಲಿರುವಂಥ ಅಭಿಷೇಕವು ಕಾರ್ಯವನ್ನು ನೆರವೇರಿಸುವಂತೆ, ದೇವರು ನಮ್ಮ ಪಕ್ಷದಲ್ಲಿ ನಿಂತು ಯುದ್ಧವನ್ನು ಮಾಡುವಂತೆ, ಪೂರ್ಣ ಜಯವನ್ನು ಕೊಡುವಂತೆ, ನಾವು ಪೂರ್ಣ ಆಶೀರ್ವಾದಗಳನ್ನು ಹೊಂದಿಕೊಳ್ಳುವಂತೆ ವಿಷಯಗಳು ಬದಲಾಗುತ್ತವೆ. ಆದ್ದರಿಂದ ನಾವು ದೇವರ ಮೇಲೆ ಭರವಸೆಯನ್ನು ಇಟ್ಟು ಅಭಿಷೇಕದಿಂದ ಕೆಲವೊಂದು ಕಾರ್ಯಗಳನ್ನು ಮಾಡುವುದಕ್ಕೆ ಧೈರ್ಯವಾಗಿ ಮುಂದಾಗುವಾಗ ಧೈರ್ಯ ಇಲ್ಲದೇ ಇರುವಂಥ ಜನರ ಮಾತುಗಳು ನಮಗೆ ಅವಶ್ಯವಿಲ್ಲ, ಅವರನ್ನು ಮೆಚ್ಚಿಸಬೇಕಂತ ಅಗತ್ಯವೂ ನಮಗೆ ಇಲ್ಲ ಎಂಬುದನ್ನು ತಿಳಿದು ನಮ್ಮನ್ನು ಕರೆದ ಆತನು, ನಮ್ಮನ್ನು ಅಭಿಷೇಕಿಸಿರುವ ಆತನು ನಮಗೆ ಜಯವನ್ನ ಕೊಡುತ್ತಾನೆ ಎಂಬಂತ ನಿಶ್ಚಯದೊಟ್ಟಿಗೆ ಆ ಜಯವನ್ನ ಹೊಂದತಕ್ಕಂತೆ ದೇವರ ಬಲದಿಂದ ಎಲ್ಲವನ್ನು ಸಾಧಿಸತಕ್ಕಂತೆ ಪೂರ್ಣ ಸಮರ್ಪಣೆಯಿಂದ, ವೈರಾಗ್ಯದಿಂದ, ನಂಬಿಕೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ದಾವೀದನು ಗೋಲಿಯಾತನನ್ನು ಕೊಲ್ಲುವುದಕ್ಕೆ ಮುಂದಾದಂಥ ಸಮಯದಲ್ಲಿ ಆರಂಭದಲ್ಲಿ ಅಪ್ಪ ಅವನನ್ನು ಹೀಯಾಳಿಸಿದಂಥ ಜನರು ನಂತರ ಅವರ ಕೆಲವೊಂದು ಕಾರ್ಯಗಳನ್ನು ಅವನ ಜೀವಿತದಲ್ಲಿ ತಂದು ಹಾಕುವುದಕ್ಕೆ ಬಂದಾಗ ದಾವೀದನಾದರೂ ಅವುಗಳೆಲ್ಲವನ್ನ ತಿರಸ್ಕರಿಸಿ ಮನುಷ್ಯರನ್ನ ಮೆಚ್ಚಿಸುವುದಕ್ಕೆ ಪ್ರಯಾಸ ಪಡದೆ ದೇವರ ನಿನ್ನ ಮೇಲಿದಂಥ ನಂಬಿಕೆಯಿಂದ ಭರವಸೆಯಿಂದ ಜೀವಿತವನ್ನು ನಡೆಸಿದಂಥ ನಿಮಿತ್ತವಾಗಿ ಅಂದು ಅಪ್ಪ ಜಯವನ್ನು ಹೊಂದುವಂತೆ, ದೊಡ್ಡ ಬಿಡುಗಡೆಗೆ ಕಾರಣವಾಗುವಂತೆ ಅದ್ಭುತಗಳನ್ನು ಮಾಡಿ ಅವನ ಜೀವಿತವನ್ನು ಆಶೀರ್ವದಿಸಿ ಘನಪಡಿಸಿದ ಹಾಗೆ ಅವನಲ್ಲಿದ್ದಂಥ ಅಭಿಷೇಕವು ಪೂರ್ಣ ಸಾಧಕವಾಗುವಂತೆ ಅಪ್ಪ ನೀನು ಮಾಡಿದ ರೀತಿಯಲ್ಲಿ ದಿವಸಗಳಲ್ಲಿ ಕರ್ತನೆ ನಿನ್ನ ಮೇಲಿರುವಂಥ ಭರವಸೆಯಿಂದ ನಿನ್ನ ಮುಂದೆ ಅಪ್ಪ ಪ್ರಾರ್ಥನೆ ಮಾಡಿ ಹೊಂದಿದಂಥ ಉದ್ದೇಶಗಳನ್ನು ನೆರವೇರಿಸುವುದಕ್ಕೆ ಅಪ್ಪ ಪೂರ್ಣ ಸಮರ್ಪಣೆಯಿಂದ ದೃಢತೆಯಿಂದ ಮುಂದೆ ನಡೆಯುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ಮನುಷ್ಯರು ತಂದು ಹಾಕುವಂಥ ಕಾರ್ಯಗಳನ್ನು ಜಾಡಿಸಿ ಬಿಡುವುದಕ್ಕೂ ಅವರನ್ನು ಮೆಚ್ಚಿಸುವುದಕ್ಕಾಗಿ ಪ್ರಯತ್ನ ಪಡದೇ ಇರುವುದಕ್ಕೂ ನಿನ್ನ ಮೇಲೆ ದೃಷ್ಟಿಯನ್ನು ಇಟ್ಟು ಅಪ್ಪ ಸ್ಥಿರಚಿತ್ತದಿಂದ ವೈರಾಗ್ಯದಿಂದ ಜೀವಿತವನ್ನು ನಡೆಸುವುದಕ್ಕೆ ಪ್ರತಿಯೊಬ್ಬರಿಗೂ ಕೃಪೆಯನ್ನು ಅನುಗ್ರಹಿಸು. ವಿಶೇಷವಾದ ನಿನ್ನ ಸಹಾಯ ಕರ್ತನೆ, ನಿನ್ನ ಅಭಿಷೇಕದ ಬಲವು ತೋರ್ಪಡಲಿ. ಯೇಸುವಿನ ನಾಮದಲ್ಲಿ ವಿರೋಧವಾಗಿ ನಿಂತಿರುವಂತಹ ಸಕಲ ಗೋಲಿಯಾತನ ಶಕ್ತಿಗಳು ಕೆಡವಲ್ಪಡಲಿ, ವಿರೋಧಿ ಆಳ್ವಿಕೆಯು ಲಯವಾಗಲಿ, ತಡೆಗಳು ಮುರಿಯಲ್ಪಡಲಿ, ಶತ್ರು ಸೋತು ಹೋಗಲಿ ಯೇಸುವಿನ ನಾಮದಲ್ಲಿ. ಪೂರ್ಣ ಆರೋಗ್ಯವು, ಬಿಡುಗಡೆಯು, ಜಯವು, ಪರಿಪೂರ್ಣವಂತ ಸಂತೋಷ, ಸಮಾಧಾನ ಪರಿಪೂರ್ಣವಂತ ಆಶೀರ್ವಾದಗಳು ಜೀವಿತಗಳಿಗೆ ಅನುಗ್ರಹಿಸಲ್ಪಡಲಿ. ಅಪ್ಪ ತಂದೆಯೇ, ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ, ಎಲ್ಲ ಸುತ್ತಿಗೆ ನಮ್ಮ ಆತ್ಮನಿನೊಬ್ಬನಿಗೆ ಸಲ್ಲಿಸಿ, ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.